ಪ್ಲಾಸ್ಟಿಕ್ ಮುಕ್ತ ನಗರಕ್ಕಾಗಿ ನ್ಯಾಯವಾದಿ ಹಾಗೂ ಗಂಗಾವತಿ ವಿಧಾನಸಭಾ ಚುನಾವಣೆಯ ಆಕಾಂಕ್ಷಿ ಸೋಮನಾಥ ಪಟ್ಟಣಶೆಟ್ಟಿಯವರು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ದಿನದಂದು ಜೆಎಂಎಫ್ಸಿ ನ್ಯಾಯಾಲಯದ ನಾಲ್ವರು ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ವಕೀಲರ ಸಂಘಕ್ಕೆ ಐದುನೂರು ಸ್ಟೀಲ್ ಗ್ಲಾಸ್ ಹಾಗೂ ಐದುನೂರು ಸ್ಟೀಲ್ ಪ್ಲೇಟ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಸದಸ್ಯರು ಸೇರಿದಂತೆ ಹಿತೈಷಿಗಳು ಸೋಮನಾಥ ಪಟ್ಟಣಶೆಟ್ಟಿ ಅವರ ನಿಸ್ವಾರ್ಥ ಸೇವಾ ಮನೋಭಾವನೆ ಹಾಗೂ ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿಸುವಲ್ಲಿ ಶ್ರಮಿಸುತ್ತಿರುವುದು ಸಂತಸದಾಯಕವಾಗಿದ್ದು, ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಬೇಕು ಎಂದು ಒತ್ತಾಯಿಸಿದರು. ಇದಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಸೋಮನಾಥ್ ಪಟ್ಟಣಶೆಟ್ಟಿಯವರು, ಪಕ್ಷದ ಹೈಕಮಾಂಡ್ ತಮಗೆ ಅವಕಾಶ ನೀಡಿದ್ದಲ್ಲಿ ತಮ್ಮೆಲ್ಲರ ಹಿತೈಷಿಗಳಿಂದ, ಸಮಸ್ತ ನಾಗರಿಕರ ಪ್ರೀತಿ ವಿಶ್ವಾಸದಿಂದ ಚುನಾವಣೆಗೆ ಸ್ಪರ್ಧಿಸುವುದಾಗಿ ಭರವಸೆ ನೀಡಿದರು.
ನಮ್ಮ ಗಂಗಾವತಿ ವಕೀಲರ ಸಂಘದ ಹಿರಿಯ ಸದಸ್ಯರಾದಂಥ ನಮ್ಮ ಯುವಕರ ಕಣ್ಮಣಿ, ವೀರ ಕನ್ನಡಿಗ ಪ್ರಶಸ್ತಿ ಪ್ರದಾನ ಪಡೆದಂಥ ಎಸ್ ಎಸ್ ಪಟ್ಟಣಶೆಟ್ಟಿ ವಕೀಲರು ಜನವರಿ ಇದೇ ಮುಂದ್ ಹೋದ ತಿಂಗಳ ಜನವರಿ ಇಪ್ಪತ್ತಾರರಂದು ನಮ್ಮ ನ್ಯಾಯಾಲಯದಲ್ಲಿ ಗಣರಾಜ್ಯೋತ್ಸವದ ದಿನದಂದು ನಮ್ಮ ವಕೀಲರಿಗೋಸ್ಕರ ಪ್ಲಾಸ್ಟಿಕ್ ಮುಕ್ತ ಗಂಗಾವತಿಯನ್ನಾಗಿ ಮಾಡಲು ನಾವೆಲ್ಲ ವಕೀಲರು ಕೈ ಜೋಡಿಸ್ತೀವಿ. ಆದ ಕಾರಣ ಈ ಒಂದು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತೇಳಿ ನಮ್ಮ ಪಟ್ಟಣಶೆಟ್ಟಿಯವರು ನಮ್ಮ ನ್ಯಾಯಾಲಯಕ್ಕೆ, ವಕೀಲರ ಸಂಘಕ್ಕೆ ಐದು ನೂರು ಪ್ಲೇಟು ಪ್ಲೇಟ್ಗಳನ್ನು, ತಾಟ್ಗಳನ್ನು ಕೊಟ್ಟಿದ್ದಾರೆ. ಐದುನೂರು ಸ್ಟೀಲ್ ಐದುನೂರು ಸ್ಟೀಲ್ ಗ್ಲಾಸ್ ಕೊಡಿಸಿದ್ದಾರೆ. ಅವರಿಗೆ ನಮ್ಮ ವಕೀಲರ ಸಂಘದ ಪರವಾಗಿ ಮತ್ತು ಎಲ್ಲ ಸಿಬ್ ಸಿಬ್ಬಂದಿಗಳ ಪರವಾಗಿ ಮತ್ತು ನ್ಯಾಯಾಧೀಶರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಕೂಡ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾವು ಕೇಳ್ಕೊತಾ ಇದ್ದೀವಿ.
ಸಂತೋಷದ ಕ್ಷಣ. ನಾನು ನಮ್ಮ ವಕೀಲ ಬಾಂಧವರಿಗೆ ನಾ ಎಷ್ಟು ಕೃತಜ್ಞತೆ ಹೇಳಿದರೂ ಕಡಿಮೆಯೇ. ಅವರ ಒಂದು ಪ್ರೀತಿ ಪ್ರೇಮಗಳಿಗೆ ನಾನು ಋಣಿಯಾಗಿದ್ದೇನೆ. ನಾನು ಅವರೆಲ್ಲರ ಜೊತೆಗಿರ್ತೇನೆ ಮತ್ತು ಅವರು ಅವರೆಲ್ಲ ಸಹಕಾರ ಶುಭ ಹಾರೈಕೆ ನನ್ನ ಮೇಲೆ ಇರಲಿ ಅಂತಕ್ಕಂಥ ಒಂದು ಭಾವನೆಯನ್ನು ನಾವು ವ್ಯಕ್ತಪಡಿಸ್ತೇನೆ.
ಇದೆ ಸರ್.
ನಾನು ನನಗೂ ಒಂದು ಕಾಂಗ್ರೆಸ್ ವತಿಯಿಂದ ಚುನಾವಣೆಗೆ ನಿಲ್ತಕ್ಕಂಥ ಒಂದು ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ ಮತ್ತು ಎಲ್ಲರ ನಮ್ಮ ಗಂಗಾವತಿ ಕ್ಷೇತ್ರದ ಜನರ ಒಂದು ಆಶೆಯೂ ಆಗಿದೆ. ಆ ಕಾರಣಕ್ಕಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾನು ಅದರ ಸಲುವಾಗಿ ಪ್ರಯತ್ನ ಮಾಡ್ತಿದ್ದೇನೆ. ನಮ್ಮ ಒಂದು ನಮ್ಮ ಪಕ್ಷದ ಮತ್ತು ಜನಪ್ರಿಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕೂಡ ನನ್ನ ಬಗ್ಗೆ ಒಂದು ಅಪಾರ ಗೌರವವಿದೆ. ಮತ್ತು ಆ ಕ್ಷ ಆ ರೀತಿಯಿಂದ ನಾನು ಈ ಒಂದು ಗಂಗಾವತಿ ಕ್ಷೇತ್ರಕ್ಕೆ ಒಂದು ಒಂದು ಒಳ್ಳೆಯದನ್ನು ಮಾಡ್ತಕ್ಕಂಥ ಒಂದು ಭಾವನೆಯನ್ನು ಮಾಡಿ ಮತ್ತು ಅಭಿವೃದ್ಧಿ ಮಾಡ್ತಕ್ಕಂಥ ಒಂದು ಭಾವನೆಯೇ ಇದೆ. ಆ ಕಾರಣಕ್ಕಾಗಿ ನಾನು ಈ ಒಂದು ಕ್ಷೇತ್ರದ ಸ್ಪರ್ಧಾಕಾಂಕ್ಷಿಯಾಗಿ, ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ. ಬರೋ ದಿನಗಳಲ್ಲಿ ಇದನ್ನು ನೋಡಬೇಕು, ಅದು ಯಾವ ರೀತಿ ಆಗುತ್ತೆ, ನಮ್ಮ ಹೈಕಮಾಂಡ್ ಯಾವ ರೀತಿ ತೀರ್ಮಾನ ತೆಗೆದುಕೊಳ್ಳುತ್ತೆ. ನಮ್ಮ ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳೋಕ್ಕೆ ಸಿದ್ಧನಿದ್ದೇನೆ.